ನಿನ್ನೆ ನಿಮ್ಮ ಮುಂದೆ ಪ್ರೆಸ್ ಮೀಟ್ ಮಾಡಿದರು ವಿಜುಗೌಡರು, ಹಮೀದ್ ಮುಶ್ರೀಫ್ ಬಲಿ ಪಶು ಆಗ್ಯಾನ ಅಂತ ಹೇಳ್ಯಾರ. ಮತ್ತು ಅವ್ರು 4 ಸರ್ತಿ ಸೋತಾರ, ಅವ್ರು ಬಲಿ ಪಶು ಆಗ್ಯಾರೇನ್ರಿ? ನಮ್ಮ ಹೈಕಮಾಂಡ್ ನನ್ಗೆ ಟಿಕೆಟ್ ಕೊಡಬೇಕಾದ್ರೆ ಎಲ್ಲ ಇಂಟೆಲಿಜೆನ್ಸ್ ರಿಪೋರ್ಟ್ ತಗೋತಾರೆ. ನಮ್ಮ MB Patil ಸಾಹೇಬರು, ಸಿದ್ದರಾಮಯ್ಯ ಸಾಹೇಬರು, DK Shivakumar ಸಾಹೇಬರು ನಾ RS ಬರ್ತೀನಂತ ನನ್ಗೆ ಕೊಟ್ಟಿದ್ದರು. ಫಸ್ಟ್ ಸರ್ತಿ ಅವ್ರು RS ಬಂದಿದ್ದರು ಬಾಗವಾನ 48,000ಕ್ಕೆ, ನಾ 75,000 ತಗೊಂಡೀನಿ. ವಿಜುಗೌಡರು ನಮ್ಮ ಪಾರ್ಟಿದು ಇಟ್ಟು ಚಿಂತೆ ಮಾಡ್ಲಾಕತ್ತಾರ, ನಮ್ಮ MB Patil Saheb ನಮ್ಮ ಲೀಡರ್ ಅದಾರ, ಸೆಟ್ಟಿಂಗ್ ಮಾಡ್ತಾರಂತ. ಮತ್ತು ಅವ್ರು ಸೆಟ್ಟಿಂಗ್ ಮಾಡೇ 4 ಸರ್ತಿ ಸೋತಾರೇನ್ರಿ? ಅವ್ರ ಪಾರ್ಟಿದು ಅವ್ರು ನೋಡಬೇಕು, ನಮ್ಮ ಪಾರ್ಟಿ ಅದ, ಹೈಕಮಾಂಡ್ ಅದ, ನಾವು ನೋಡ್ತೀವಿ, ನಾವು ಮಾಡ್ತೀವಿ. ನಮ್ಮ MB Patil ಸಾಹೇಬ್ರು ಅದಾರ, ಅದಕ್ಕೆ ನಮ್ಮ ಜಿಲ್ಲಾ ಉಸ್ತುವಾರಿ ಅದಾರ, ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ಅದ, DK Shivakumar ಸಾಹೇಬ್ರು ಅದಾರ. ಅದಕ್ಕೆ ಪಾರ್ಟಿ ನೋಡಿ ನಮ್ಗೆ ಟಿಕೆಟ್ ಕೊಟ್ಟು ಎರಡನೇ ಸರ್ತಿ 86,000 ತಗೊಂಡೀನಿ. ಬೋಕಸ್ ಓಟ್ ಮಾಡಿ ಬಂದಾರಂತ ಅವ್ರು ಹೇಳಕತ್ತಾರ. ನನ್ನ ಬಲ್ಲಿ ಪ್ರೂಫ್ ಅದ, 28,000 ಬೋಕಸ್ ಓಟ್ ಮಾಡಿದ್ದು. ಬೋಕಸ್ ಓಟ್ಲಿಂದ RS ಬಂದಾರ ಅವರು, ನಾವು ಮಾಡಿಲ್ಲ ಅದು ಬೋಕಸ್.
ಇಲ್ಲ, ಅವರು ಅದನ್ನೇ ಹೇಳಿದ್ದಾರೆ.
ಅವ್ರು ಹೇಳ್ಯಾರಿ. ಮತ್ತು ಬಾಗವಾನ್ರ ಟಿಕೆಟ್ ಸಿಕ್ಕ್ರ ಅವ್ರು ಸೆಟ್ಟಿಂಗ್ ಮಾಡ್ಕೊಂಡಾರಂದ್ರೆ ಸೆಟ್ಟಿಂಗ್ ಯಾರು ಮಾಡ್ಕೊಳಂಗಿಲ್ಲ. ಅವ್ರಿಗೇನು ಕಡಿಮೆ ಅದ MB Patil ಸಾಹೇಬ್ರಿಗೆ ಸೆಟ್ಟಿಂಗ್ ಮಾಡ್ಲಾಕ? ಸೆಟ್ಟಿಂಗ್ ಮಾಡ್ಕೊಳ್ಳೋರು ಮಾಡ್ಕೊಳಕತ್ತಾರ ಬಾಗವಾನ್ ಕೂಡ. ನಾವು ಕಾಂಗ್ರೆಸ್ ಪಾರ್ಟಿಯವ್ರು ಯಾರು ನಾವು ಸೆಟ್ಟಿಂಗ್ ಮಾಡ್ಕೊಳ್ಳೋರಿಲ್ಲ.
ಅಲ್ಲ, ಅವ್ರು ಹೇಳಿ ಒಳ ಒಪ್ಪಂದಗಳನ್ನು ಬಹಿರಂಗಪಡಿಸಿದರು.
ಅವ್ರ ಬಹಿರಂಗ ನಮ್ಮ ಪಾರ್ಟಿದು ಹೆಂಗೆ ಬಡಿಸ್ತಾರೆ? ನಾ ಕ್ಯಾಂಡಿಡೇಟ್ ಅದೀನಿ, ನಾ ಹೇಳಬೇಕು ಬೋಕಸ್ ಮಾಡಿ ಗೆದ್ದು ಬಂದಾರಂತ ಅವ್ರು ಹೇಳ್ತಾರೆ. ನಾ ಹೇಳ್ತೀನಿ ಸೆಟ್ಟಿಂಗ್ ಹೆಂಗೆ ಮಾಡ್ತಾರೆ? ಅವ್ರು 4 ಸರ್ತಿ ಸೋತಾರ, ಅವ್ರು ಸೆಟ್ಟಿಂಗ್ ಮಾಡ್ಕೊಂಡಾರೇನ? ಅವ್ರ ಪಾರ್ಟಿದು ಅವ್ರು ಮಾಡಬೇಕು. ನಮ್ಮ ಪಾರ್ಟಿದು ನಾ ಕ್ಯಾಂಡಿಡೇಟ್ ಅದೀನಿ, 2 ಸರ್ತಿ ಸೋತು ರಾತ್ರಿ ಹಗಲ್ಲ ತಿರುಗಾಡ್ಲಿಕ್ಕತ್ತೀನಿ. ಅವ್ರು ಯಾರ್ಯಾರು ಗೂಡ್ ಸೆಟ್ಟಿಂಗ್ ಮಾಡ್ಕೊಂಡಾರ ಅವ್ರು ಸೆಟ್ಟಿಂಗ್ ಮಾಡಿ ಬೀಳಾಕತ್ತಾರ. ನಾ ಏನು 2 ಸರ್ತಿ ಸೋತೀನಿ, ಪರ್ ಸರ್ತಿ 75 ತಗೊಂಡೀನಿ, ಸೆಕೆಂಡ್ ಸರ್ತಿ 86,000 ತಗೊಂಡೀನಿ.
ಸರ್, ಅದು ನೀವು ಮಾಡ್ಕೊಂಡಿರಿ ಅಂತ ಅವ್ರು ಹೇಳ್ತಾ ಇಲ್ಲ. ನಿಮ್ಮ ಕೆಲವು ಮುಖಂಡರುಗಳು ಯತ್ನಾಳ್ ಜೊತೆಗೆ ಸೆಟ್ಟಿಂಗ್ ಮಾಡ್ಕೊಂಡು ನಿಮ್ಮನ್ನು ಸೋಲ್ಸಿದಾರ ಅಂತ.
ನಮ್ಮ ಮುಖಂಡರುಗಳು BJP BJPನೇ, ಕಾಂಗ್ರೆಸ್ ಕಾಂಗ್ರೆಸ್ಸೇನೇ ರೀ.
ಅಂದ್ರೆ
ನಮಗೂ ಎಲ್ಲ ಜಾತಿಯವ್ರು ಓಟ್ ಕೊಟ್ಟಾರ.
ಬಸನಗೌಡ್ರು ಹೇಳ್ತಾರೆ, ನಾವು 1,60,000 ಅದೀರಿ ಎಲ್ಲಾರು, ನಾನು ನೋಡಿ ಮತ್ತೆ ಎಲ್ಲಾರು ನಮ್ಗೂಡ್ನೂ ಅದಾರ ರೀ.
ಅಲ್ಲ,
ಅವ್ರಿಗೆ ಖರೀದಿ ಮಾಡ್ಕೊಂಡಾರೇನು ಅವ್ರು ಎಲ್ಲಾರು ಕೂಡ.
ಈಗ ಮುಷ್ರಿಫ್ ಅವರೇ, ಅವ್ರ ಹೇಳಿದ ಏನಂದ್ರ ಬೋಗಸ್ ವೋಟ್ರನ್ನೂ ಮಾಡಿದಾರೆ ಅಂತ ಹೇಳಿದಾರೆ, ಒಳ ಒಪ್ಪಂದನೂ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ದಾರೆ.
ಹೌದು,
ಇದ್ರಲ್ಲಿ ಯಾವ್ದು ಸತ್ಯ? ಎರಡರಲ್ಲಿ ಯಾವ್ದು ಸತ್ಯ?
ಒಳ ಒಪ್ಪಂದ ಮಾಡ್ಕೊಂಡಿಲ್ಲ, ಬೋಕಸ್ ಮಾಡಿದ ಕರೆ ಅದ, ನಮ್ಮಲ್ಲಿ ಪ್ರೂಫ್ ಅದ
ಬೋಗಸ್ ಇಲ್ಲ, ಬೋಗಸ್ ವೋಟ್ ಮಾಡಿಲ್ಲ ಅದು.
ಮತ್ತ ಅದನ್ನು ಹೇಳಿದಾರೆ ಅವರು, ಬೋಗಸ್ ವೋಟ್ ಮಾಡ್ಕೊಂಡಿದ್ದಾರೆ ಬಸನಗೌಡರು ಅಂತಕ್ಕಂಥದ್ದನ್ನ ಹೇಳಿದ್ದಾರೆ.
ಹೇಳ್ಯಾರ. ಮತ್ತು ಬಾಗವಾನ್ ಟಿಕೆಟ್ ಕೊಟ್ರೆ ಅವ್ರು RS ಬರ್ತಿದ್ರು, ಯಾಕೆ ಕಟ್ ಮಾಡಿರಂತಾರೆ. ಇದು ಪಾರ್ಟಿ ಅದ ರೀ. ನಂದು ರಿಪೋರ್ಟ್ ತಗೊಂಡಾರ, ನನ್ನ ಟಿಕೆಟ್ ಕೊಟ್ಟಾರ. MB Patil ಸಾಹೇಬರು, ಸಿದ್ದರಾಮಯ್ಯ ಸಾಹೇಬರು, ಪರಮೇಶ್ವರ್ ಸಾಹೇಬ್ರು ಇದ್ದರು ಫಸ್ಟ್ ಸರ್ತಿ, ಸೆಕೆಂಡ್ ಸರ್ತಿ DK Shivakumar ಸಾಹೇಬ್ರು ಇದ್ದರು. ಮತ್ತು ನಮ್ಮ ಪಾರ್ಟಿದು ಇವ್ರಿಗೆ ಹೇಳಿಕೊಡ್ತಾರೇನ್ರಿ?
ಅಂದ್ರೆ ನಿಮ್ಮ
ನಮ್ಮ ಉಸ್ತುವಾರಿ ಸಚಿವರು ಯಾಕೆ ಮಾಡ್ಕೋತಾರೆ?
ಅಲ್ಲ, ನಿನ್ನೆ ಆರೋಪ.
ಅವ್ರಿಗೇನು ಕಡಿಮೆ ಅದ? ಕಡಿಮೆ ಇದ್ದವ್ರು ಮಾಡ್ಕೋತಾರೆ.
ಅಲ್ರಿ, ಅವ್ರು ಉಸ್ತುವಾರಿ ಸಚಿವರು ಮಾಡ್ಕೊಂಡ್ರ ಅಂತ ಅಲ್ಲ, ಯತ್ನಾಳ್ರು ಉಸ್ತುವಾರಿ ಸಚಿವರ ಜೊತೆ ಅವ್ರ ಪಕ್ಷದವ್ರ ಬಗ್ಗೆ ಮಾತಾಡಿದ್ದು. ಅವ್ರ ಪಕ್ಷದ ಯತ್ನಾಳ್ರು ಉಸ್ತುವಾರಿ ಸಚಿವರ ಜೊತೆ ಹೊಂದಾಣಿಕೆ ಮಾಡ್ಕೊಂಡ್ರ ಅಂತ ಹೇಳ್ಯಾರ ಅವ್ರು.
ನಮ್ಮ ಸಚಿವರು ಏನು ಒಳ ಒಪ್ಪಂದಿಲ್ಲ, ಏನೂ ಇಲ್ಲ. ನಿಮ್ಮ BJP ಅವರೇ ನೀವೇ ಒಳ ಒಪ್ಪಂದ ಅದೀರಿ.
ಅದನ್ನೇ ಹೇಳಿದ್ರಿ ಅವರು.
ನಮ್ಗೇನು ಸಂಬಂಧ ಇಲ್ಲ. ನಮ್ಮ ಕಾಂಗ್ರೆಸ್ ಪಾರ್ಟಿ ನಾವು ಗಟ್ಟಿ ಅದೀವಿ. ನಾವು
ಅವ್ರು ಹೇಳಿದ್ದು ಅದನ್ನೇ, ಅವ್ರ ಪಕ್ಷದ ಯತ್ನಾಳ್ರೆ MB ಪಾಟೀಲ್ರ ಜೊತೆ ಹೊಂದಾಣಿಕೆ ಮಾಡ್ಕೊಂಡ್ರ ಅಂತ ಹೇಳ್ಯಾರ ಅವ್ರು.
ನಮ್ಮ MB Patil ಸಾಹೇಬ್ರು ಕೂಡ ಯಾರು BJP ಅವರು ಅಡ್ಜಸ್ಟ್ಮೆಂಟ್ನೂ ಆಗಂಗಿಲ್ಲ, ಏನೂ ಸಂಬಂಧ ಇಲ್ಲ. ನಾವು ಸ್ವಂತ ನಾವು ಕಾಂಗ್ರೆಸ್ ಬಲದಿಂದ ನಾವು ಇಷ್ಟು ಮಂದಿ ಕಾಂಗ್ರೆಸ್ ಅವ್ರು ಅದೀವಿ, ನಾವು RS ಬರ್ತೀವಿ. ಈ ಬೋಕಸ್ ಮಾಡ್ಲಿಕ್ಕಂದ್ರೆ ನಾವು 10,000 12,000 ಅವ್ರು ಅಷ್ಟು ಖರೆ ಇದ್ರೆ ಬಸನಗೌಡ್ರಿಗೆ ಸಿದ್ದೇಶ್ವರ ಗುಡಿ ಇರ್ಲಿಕ್ಕಂದ್ರೆ ಮಕ್ಳಿಗೆ ಮುಟ್ಟಿ ಹಾನಿ ಮಾಡಿ ಹೇಳಲಿ, ನಾ ರಾಜಕೀಯ ಬಿಡ್ತೀನಿ. ಅವ್ರು ಬೋಕಸ್ ಮಾಡಿಲ್ಲ ಅಂತ ಹೇಳಿದ್ರೆ.